Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ 2024ರ bescomನ ಒಂದು ರಿಸಲ್ಟ್ನ ಎಕ್ಸ್ಪೆಕ್ಟೆಡ್ ಡೇಟ್ನ ಇವತ್ತು ಹೇಳ್ತೀನಿ ನಾನು. ಫೈನಲ್ ರಿಸಲ್ಟ್ ಯಾವಾಗ ಬರುತ್ತೆ? ಕೆಲವರಿಗೆ ಗೊಂದಲ ಇದೆ, ಫಸ್ಟ್ ತಾತ್ಕಾಲಿಕ ಆಯ್ಕೆಪಟ್ಟಿ ಬರುತ್ತೋ ಅಥವಾ ಅಂತಿಮ ಆಯ್ಕೆಪಟ್ಟಿ ಬರುತ್ತೋ ಅಂತೇಳಿ. ಇದರ ಬಗ್ಗೆಯೂ ಸಹ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಇನ್ನಿತರ ಡೌಟ್ಗಳ ಬಗ್ಗೆಯೂ ಮಾತಾಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ bescomನ ಯಾರೆಲ್ಲ ಅಭ್ಯರ್ಥಿಗಳು ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ. ಯಾಕಂತಂದರೆ ಈ ವಿಡಿಯೋಕ್ಕೆ 500 ಜನ ಆದರೂ ಲೈಕ್ ಮಾಡಬೇಕು. ನೀವು ನೋಡೋದು ಮಿನಿಮಮ್ 1000 ಜನ ಆದರೂ ನೋಡಬಹುದು. ಓಕೆ, ಮಿನಿಮಮ್ 500 ಜನ ಲೈಕ್ ಮಾಡಿದರೆ ನೀವು ನಾನು ಹೇಳುವಂತಹ ಇನ್ಫಾರ್ಮೇಷನ್ ಇಷ್ಟಪಡ್ತಾ ಇದ್ದೀರಾ ಅಂತೇಳಿ ಅರ್ಥ. ಓಕೆ, ಲೈಕಿಂದ ಯಾವುದೇ ರೀತಿಯಂಥ ಅರ್ನಿಂಗ್ ಬರಲ್ಲ. ಓಕೆ, ಅದನ್ನು ಸಹ ನಿಮಗೆ ಗೊತ್ತು ಅಂತ ಭಾವಿಸ್ತೇನೆ. ಹಾಗಾಗಿ ಒಂದು ಖುಷಿ ಕೊಡ್ತದೆ ಸ್ನೇಹಿತರೆ, ಪ್ರತಿಯೊಬ್ಬರು ಸಹ ನೋಡುವಂಥ ಪ್ರತಿಯೊಬ್ಬರು ಲೈಕ್ ಮಾಡಿ. ಲೈಕ್ ಮಾಡುವಂಥ ಪ್ರತಿಯೊಬ್ಬರದ್ದು ಲಿಸ್ಟಲ್ಲಿ ಇರಲಿ. ಯಾರೆಲ್ಲ ನೀವು ಪವರ್ ಮ್ಯಾನ್ಗಳ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ. ಓಕೆ, ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, bescomನ power man final result expected ಡೇಟ್ನ ಒಂದು ಆಡಿಯೋ ರೆಕಾರ್ಡನ್ನು ನಮ್ಮದು ಟೆಲಿಗ್ರಾಮ್ ಗ್ರೂಪಲ್ಲಿ ಕೇಳಿರ್ಬೋದು. ಥರ್ಡ್ ವೀಕ್ ನಂತರ ಬರ್ಬೋದು ಅಂತ. ನಾನು ಮೊದಲೇ ಹೇಳಿದಂತೆ ಜನವರಿ 15ರ ನಂತರ ನಾನು ನಿಮಗೆ ಡೇಟನ್ನು ಹೇಳ್ತೀನಿ. ಜನವರಿ 15ಕ್ಕೆ ನಾನು ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದನ್ನು ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ಈಗ ಒಂದು ಎಕ್ಸ್ಪೆಕ್ಟೆಡ್ ಡೇಟ್ನ ಹೇಳ್ತೀನಿ. ಅಲ್ಲಿವರೆಗೂ ನೀವು ಯಾರು ಮತ್ತೆ ಕೇಳಬಾರ್ದು ಆ ಒಂದು ಕಾರಣಕ್ಕೆ. ನಾ ಹೇಳುವಂತಹ ಎಕ್ಸ್ಪೆಕ್ಟೆಡ್ ಡೇಟ್ ಬಂದುಬಿಟ್ಟು ಜನವರಿ 20ರಿಂದ 25, ಜನವರಿ 20ರ ನಂತರ ಅಥವಾ 20ರಿಂದ 25ರ ಒಳಗೆ ಬರಬಹುದು ಎಕ್ಸ್ಪೆಕ್ಟೆಡ್ ಡೇಟ್. 20 ಅಥವಾ 25ರ ನಡುವೆ ಬರಲಿಲ್ಲ ಅಂತಂದರೆ ಆಗ ಮತ್ತೆ ನಾನು ವೀಡಿಯೋ ಮಾಡ್ತೇನೆ. ಓಕೆ, ಅಲ್ಲಿವರೆಗೂ ಸಹ ನೀವೇನು ಮಾಡಬೇಕು, ಸುಮ್ಮನಿರಿ ಸ್ನೇಹಿತರೆ, ವೇಟ್ ಮಾಡಿ, ಕಾಯಿರಿ. ಓಕೆ, ಯಾರದೆಲ್ಲ ಡಾಕ್ಯುಮೆಂಟ್ಸಲ್ಲಿ ಪ್ರಾಬ್ಲಮ್ ಇದೆಯೋ ಅದನ್ನು ನಿವಾರಿಸ್ಕೊಳ್ರಿ. ಮತ್ತು ಬೇರೆ ಎಕ್ಸಾಮ್ಗೆ ಸಹ ತಯಾರಿ ಮಾಡಿರಿ, ನಿಮ್ಮದು ಬೇರೆ ಎಕ್ಸಾಮ್ಗೂ ಸಹ ಆಗ್ಬೋದು. ಓಕೆ, ಇನ್ನು ಉಳಿದಂತಹ ಅಭ್ಯರ್ಥಿಗಳದ್ದು ಆಗುತ್ತೆ ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರದ್ದು ಆಗಲಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಸಹ ಏನು ಮಾಡಿ ಅಂತಂದರೆ ವೇಟ್ ಮಾಡಿ. ನಿಮ್ಮ ಸ್ಕೋರ್ ಎಷ್ಟೇ ಆಗಿರಲಿ ಯಾರ್ದು ಸಹ 100% 95 ಇದ್ದವ್ರದ್ದೇ ಆಗುತ್ತೆ, 94 ಇದ್ದವ್ರದ್ದೇ ಆಗುತ್ತೆ, 92 ಇದ್ದವ್ರದ್ದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಕಟ್ ಆಫನ್ನು ಈಗಾಗಲೇ ಹೇಳಿದ್ದೀನಿ ನಾನು. ಬಟ್ ಹಾಗಂತ ಎಲ್ಲ ಅಭ್ಯರ್ಥಿಗಳು ಸಹ ಸೇಫಲ್ಲಿ ಇರ್ತೀರ ಸ್ನೇಹಿತರೆ, ಮತ್ತು ಡೇಂಜರ್ ಝೋನಲ್ಲೂ ಪ್ರತಿಯೊಬ್ಬ ಅಭ್ಯರ್ಥಿಯೂ ಇದ್ದೀರ. ಪ್ರತಿಯೊಬ್ಬ ಅಭ್ಯರ್ಥಿಯೂ ಡೇಂಜರ್ ಝೋನಲ್ಲಿದ್ದೀರ, ಅರ್ಥ ಮಾಡ್ಕೊಳ್ರಿ. ಯಾರೂ ಸಹ ಸೇಫಲ್ಲಿಲ್ಲ. ಓಕೆ, ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತಂತಂದರೆ, ನಿಮ್ಮೊಂದು ಕೆಟಗರಿಯಲ್ಲಿ ಎಷ್ಟು ಕಟ್ ಆಫ್ ಹೋಗುತ್ತೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಪೋಸ್ಟ್ ವೈಸು ಡಿಪೆಂಡ್ ಇರುತ್ತೆ, ಕೆಟಗರಿ ವೈಸು ಡಿಪೆಂಡ್ ಇರುತ್ತೆ, ಫಿಸಿಕಲ್ ಅಟೆಂಡ್ ಆದಂಥದ್ದು ಸಹ ಡಿಪೆಂಡ್ ಇರುತ್ತೆ ಸ್ನೇಹಿತರೆ. ಓಕೆ, ಇದೇ ರೀತಿಯಾಗಿ ನೋಡೋದೇನಪ್ಪ ಅಂತಂದರೆ, ಕೆಲವೊಬ್ಬರು ನಮ್ಮೊಂದು ವಿಡಿಯೋಗಳನ್ನ ಯೂಸ್ ಮಾಡ್ಕೊಂಡು ತಮ್ಮ ಒಂದು ಯೂಟ್ಯೂಬ್ಗಳಲ್ಲಿ ಹಾಕ್ತಾಯಿದ್ದಾರೆ ಅಂಥ ವೀಡಿಯೋಗಳನ್ನ ಸಹ ನೋಡಿದೆ. ಮಾಡಲಿ ಬಿಡ್ರಿ, ಬಟ್ ಏನಪ್ಪ ಅಂತಂದರೆ ನಾವು ಹೇಳ್ದಂತಾನೆ ಅವರು ಸಹ ಅವರ ಯೂಟ್ಯೂಬ್ ಚಾನಲ್ ಹೇಳ್ತಿದ್ದಾರೆ. ಓಕೆ, ಆ ಟಾಪಿಕ್ ಇರಲಿ. ಇನ್ನೊಂದು ನೆಕ್ಸ್ಟ್ ಡೌಟ್ ಏನಪ್ಪ ಅಂದರೆ, ಫಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿನ ಅಥವಾ ಅಂತಿಮ ಆಯ್ಕೆ ಪಟ್ಟಿನ ಅಂತ ಹೇಳಿದ್ರೆ, ಮೊದಲು ಬರುವಂಥದ್ದು ತಾತ್ಕಾಲಿಕ ಆಯ್ಕೆ ಪಟ್ಟಿನೇ ಬರ್ತದೆ ಸ್ನೇಹಿತರೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟು 15 ದಿನಕ್ಕೆ ಅಂತಿಮ ಆಯ್ಕೆ ಪಟ್ಟಿ ಬರ್ತದೆ. ಯಾರು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಇರ್ತದೋ ಪ್ರತಿಯೊಬ್ಬರೂ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಇದ್ದೇ ಇರ್ತಾರೆ. ಓಕೆ, ಏನೂ ಸಹ ಚೇಂಜಸ್ ಆಗಲ್ಲ, ಒಬ್ರದ್ದು ಚೇಂಜ್ ಆಗಲ್ಲ. ಓಕೆ, ತಲೆನ ಕೆಡ್ಸ್ಕೊಬಿಟ್ರೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಇದ್ದವರೇ ಫೈನಲ್ಲೂ ಬರ್ತಾರೆ. ಓಕೆ, ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಇನ್ನೂ ಡೌಟ್ ಇತ್ತು ಅಂತಂದರೆ ಕಾಮೆಂಟ್ ಮಾಡಿ, ಅದರ ಬಗ್ಗೆ ನಾವು ಖಂಡಿತವಾಗಿಯೂ ಮತ್ತೆ ಲೈವ್ ಬಂದಾಗ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದು ಬಿಟ್ಟು ಮತ್ತೆ ಪರ್ಸೆಂಟೇಜ್ ಅಷ್ಟಿದೆ ಎಷ್ಟಿದೆ ಅಂತ ಕಾಮೆಂಟ್ ಹಾಕ್ಬೇಡ್ರಿ. ಅದು ಹೊರತಾಗಿ ಏನಾದರೂ ಡೌಟ್ ಇತ್ತಂದರೆ ಕಾಮೆಂಟ್ ಹಾಕಿ ಅಂತ ಹೇಳ್ತಾ, ಮೊದಲೇ ಹೇಳಿದಂತೆ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ. ಮಿನಿಮಮ್ 500 ಮೆಂಬರ್ಸ್ ಲೈಕ್ ಮಾಡಬೇಕು ಎಂಬುದು ಒಂದು ಆಶೆ. ನೋಡೋಣ ಎಷ್ಟು ಜನ ಮಾಡ್ತಿರೋ ಎಷ್ಟು ಜನ ಮಾಡಲ್ವ ಎಂಬುದನ್ನು ಅಂತ ಹೇಳ್ತಾ, ಇದೇ ಇವತ್ತು ನೋಡಿ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching Learning Academy Kannada YouTube channel.